ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ನಗರದಲ್ಲಿ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಘೋಷಣೆ ಮಾಡಿದರು. ಆದರೆ ಸ್ಥಳೀಯ ಬಿಜೆಪಿ ನಾಯಕರ ವಿರೋಧದಿಂದ ಅದು ನೆನೆಗುದಿಗೆ ಬಿದ್ದಿದೆ ಎಂದು ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಬೆಳಗಾವಿ ನಗರದಲ್ಲಿ ಓವರ್ ಬ್ರಿಡ್ಜ್ ನಿರ್ಮಾಣಕ್ಕಾಗಿ ನಾವು ಹಲವು ಬಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಆದರೆ ಸ್ಥಳೀಯ ನಾಯಕರ ವಿರೋಧದಿಂದ ಯೋಜನೆ ನೆನೆಗುದಿಗೆ ಬಿದ್ದಿದ್ದು, ಕೇಂದ್ರ ಸರ್ಕಾರ ಸ್ಪಂದಿಸದಿದ್ದರೆ ರಾಜ್ಯ ಸರ್ಕಾರದಿಂದಲೇ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಹೇಳಿದರು. ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಕ್ಕೆ ಕನಿಷ್ಠ 300 ಕೋಟಿ ರೂಪಾಯಿ ಬೇಕಾಗಬಹುದು. ಹೀಗಾಗಿ ಕೇಂದ್ರ ಸರ್ಕಾರ ಸ್ಪಂದಿಸದಿದ್ದರೆ ವರ್ಷಕ್ಕೆ 100 ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟು ರಾಜ್ಯ ಸರ್ಕಾರದಿಂದಲೇ ಓವರ್ ಬ್ರಿಡ್ಜ್ ನಿರ್ಮಾಣ ಮಾಡುವುದಾಗಿ ಹೇಳಿದರು.
30 ಹೆಚ್ಚು ಕಮ್ಮಿ ಮುಗಿಸ್ತಾ ಅಂತ ಹೇಳಿದ್ದೀವಿ. ಡಿಸ್ಟ್ರಿಕ್ಟ್ ರೋಡು, ಸ್ಟೇಟ್ ಹೈವೇ ಹೆಚ್ಚು ಕಮ್ಮಿ 99% ಮುಗಿಸಿದೆ. ಎಲ್ಲರೂ ಒಂದು ಸ್ವಲ್ಪ ಉಳಿದ್ರು ಉಳಿದಿರ್ಬೋದು. ಅದು ಬಿಟ್ಟು ಈಗ ಹೊಸ ರಸ್ತೆ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಬಾಚಿ ಬೆಳಗಾವಿ ರಸ್ತೆ ಭಾಳ ಕೆಟ್ಟಿತ್ತು ಅದು. ಅದ್ರ ಬಗ್ಗೆ ಮೂರ್ನಾಲ್ಕು ಸಾರಿ ಸ್ಟ್ರೈಕು ಕೂಡ ಮಾಡಿದರು. ಮೊನ್ನೆ ನಾವು ಮೇಡಮ್ ಅವ್ರು ಹೋಗಿ ಪೂಜೆ ಮಾಡಿದ್ವಿ. ಈಗ ಬೆಳಗಾವಿ ಏರ್ಪೋರ್ಟ್ಗೆ ಅರ್ಧ ರಸ್ತೆ ವೈಡ್ನಿಂಗ್ ಆಗಿದೆ, ಇನ್ನು ಅರ್ಧ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅಂದರೆ up to airport double road ಆಗಬೇಕು. ಬಾಕ್ಸೈಟ್ ರೋಡು ಟೋಟಲ್ ಈ ಕಡೆ ನ್ಯಾಷನಲ್ ಹೈವೇಯಿಂದ ಆ ಕಡೆ ಬಾಚಿ ರೋಡ್ಗೆ ಅದು ರೀಕಾರ್ಪೆಟಿಂಗ್ ಮಾಡ್ತಾ ಇದ್ದೀವಿ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರಸ್ತೆ ಮಾಡ್ತಾ ಇದೀವಿ. ಆಮ್ಯಾಗೆ ಈ ಕನಕಪುರಿ ಕಡೆ ರಸ್ತೆ ವೈಡ್ನಿಂಗ್ ಮಾಡ್ತಾ ಇದ್ದಾರೆ. ಸೊ ಆಯಾ ಕಾನ್ಸು ಮೊನ್ನೆ ಬೈಲುಪಲೋದಿ ಕೆಲಸ ಮಾಡಿದ್ವಿ, ಸವದತ್ತಿಯಲ್ಲಿ ಮಾಡಿದ್ವಿ. ಸೊ ಕಾಮಗಾರಿ ನಡೀತಾ ಇದೆ. ಅದಕ್ಕೂ ಸಮಯ ಬೇಕಾಗ್ತದೆ. ಈಗಾಗಲೇ ಕೆಲವು ಮಾಡಿದ್ವಿ, ಕೆಲವು ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಇಲಾಖೆಗೆ. ಬೇರೆ ಬೇರೆ ಇಲಾಖೆ ಅವರು ಅವರವರು ಕೆಲಸ ಮಾಡ್ತಿದ್ದಾರೆ.
ಈ ಓವರ್ ಬ್ರಿಡ್ಜ್ ಏನಾದರೂ ಅಪ್ರೂವಲ್ ಸಿಗ್ತಾ ಸರ್ ಕೇಂದ್ರ ಸರ್ಕಾರದಿಂದ?
ಓವರ್ ಬ್ರಿಡ್ಜು ಮಂತ್ರಿಗಳ.